ನೋಡಿ ಗೈಸ್, ಪಾತ್ರೆ ಎಲ್ಲ ವಾಶ್ ಆಯಿತು. ನಮ್ಮ ಹಸು ಇಟ್ಕೋದ್ರು. ಮನೇನೂ ಆಗಲೇ ಕ್ಲೀನ್ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡಿ, ragole ಈ ಥರ ಬಿಟ್ಟಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿಗೆ ಆ ಥರ. ಅದು ನಮ್ಮ ಚರಿ ragole ಆ ಕಡೆದು. ಈಗ ಆ ಕಡೆ ಎರಡಿದಾವಲ್ಲ, ಅದು ಚರಿ ಬಿಡಿಸಿರೋದು. ಆ ಕಡೆದು ಎರಡು ನಾನು ಬಿಡಿಸಿರೋದು. ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನೋಡಿ, ಈ ಥರ ಕಾಣಿಸುತ್ತೆ ಫ್ರಂಟಿಂದ. ಹಿಂಗೆ ಚೆನ್ನಾಗಿ ಕಾಣಿಸ್ತಿದ್ಯಾ? ಈ ಕಡೆ ಮನೆದು ಈ ಥರ. ನಾನು ಹೇಳಲಿಲ್ಲ ಗೈಸ್, ಈ ಕಡೆ ಮನೆಗೆ ಹೆಂಗೆ ಬಿಡ್ಸೋಕೋರು ಚಿಕ್ಕದೇ ಬಿಡ್ಸೋಣ ಅಂತ ಹೋಗಿರ್ತೀನಿ. ಬಟ್ ಏನೋ ಒಂಥರ ಚೆನ್ನಾಗಿ ಕ್ಯೂಟಾಗಿ ಬರುತ್ತೆ ಈ ಕಡೆ ಮನೆದು. ಸಖತ್ ಇಷ್ಟ. ಇದು ನಾನು ಬಿಡಿಸಿರೋದು, ಇವೆರಡು ಸರಿ ಬಿಡಿಸಿರೋದು. ಏನೇನೋ ಮಾಡೋಳೆ ನಾಮದ ಥರ ಹಂಗೆ ಹಿಂಗೆ ಅಂತ. ಅವಳಿಗೂ ಡ್ರಾಯಿಂಗ್ ಹುಚ್ಚು, ನನಗೂ ragole ಹುಚ್ಚು. ಕರೆಕ್ಟ್ ಆಯ್ತು, ನನ್ನ ಹುಚ್ಚು ಅವಳಿಗೂ ಬಂದೈತೆ. ಇವಾಗ ಸ್ನಾನಕ್ಕೆ ಹೋಗೋಣ. ನೋಡಿ, ಬಟ್ಟೆ ತಗೊಂಡಿದ್ದೀನಿ, ಸ್ನಾನಕ್ಕೆ ಹೋಗಬೇಕು. ಎಲ್ಲ ಕೆಲಸ ಮುಗೀತು. ಇವಾಗ ಅಮ್ಮಾರು ಕಣ್ಣಿಗೆ ಹಾಕಿದ್ರಲ್ಲ ಬ್ಯಾಂಡೇಜ್ ತೆಗೆಸ್ಕೊಬರೋಕೆ ಹೋಗ್ತಾರೆ ಹಾಸ್ಪಿಟ್ಲಿಗೆ. ತಿಂಡಿನೂ ಆಯಿತು, ಎಲ್ಲ ಕೆಲಸ ಮುಗೀತು. ರಾತ್ರಿ ಸ್ನಾನ ಮಾಡ್ಕೊಬರೋಣ ಅಂತ, ಸ್ನಾನಕ್ಕೆ ಹೋಗೋಣ ಅಂತ ಟವಲು ಬಟ್ಟೆ ತಗೊಂಡು ರೆಡಿ ಆಗಿದ್ದೀನಿ ಗೈಸ್. ಅಲ್ಲುಜ್ಬೇಕು, ನೆನ್ನೆ ಎಲೆ ಹಾಕಿದ್ದೆ, ಸೊ ಹಂಗಾಗಿ ಕೆಂಪುಗಾಗೈತೆ. ಅಮ್ಮ ನೋಡಿದ್ದು ಎಲ್ಲ ತೊಳೆದಿರ್ತೈತೆ, ತೆಗ್ದಿರ್ತೈತೆ ಅದನ್ನು. ಸ್ವಲ್ಪ ನೀರಿದ್ವಲ್ಲ, ಏನು ಮಾಡ್ದೆ ಮಾತ್ರಲ್ಲಿ? ಯಾವುದಕ್ಕೆ? ಅದಕ್ಕೆ ಇವಾಗ ನಂಗೆ ನೀರು ತೊಳ್ಕೊಳಕ್ ಬೇಕಲ್ಲ ನೀರಿಗೆ. ನಾನು ಈ ಬಕೆಟ್ ತಗೋಗಿ ಅಂತ ಹೇಳಿದ್ದೀನಲ್ಲ. ನಿಂದೆಲ್ಲ ಆಯ್ತು, ಇವಾಗ ಸೀರೆ ಉಡ್ಕೊಂಡ್ರೆ ಮುಗೀತಾ?
ಹೊರಗೆ ಸಾರದ ಬೇರೆ ತಕ್ಕ
ನೋಡಿ, ನಮ್ಮ ಅಮ್ಮಂಗೆ ಈ ಥರ ಕಣ್ಣಿಗೆ ಹಾಕೋರು. ಇವಾಗ ಹೋಗಿ ತೆಗೆಸ್ಕೊಬರ್ತಾರೆ. ನೋವೆಲ್ಲ ಕಮ್ಮಿ ಆಯ್ತಲ್ವ ನಮ್ಮ?
ನೋವು ಕಡಿಮೆ ಐತೆ, ಒತ್ತೈತಿ.
ಹಾಂ, ಒತ್ತೈತೆ ಅಂದರೆ ಆಪ್ರೇಷನ್ ಮಾಡಿರೋದಲ್ವಾ, ಸರಿ ಹೋಗುತ್ತಾ?
ಒತ್ತುತ್ತೈತಿ.
ಇವತ್ತು ಹೋಗಿ ತೆಗೆಸ್ಕೊಂಬಂದ್ರೆ ಮಾತ್ರೆ ಗೀತ್ರೆ ಕೊಟ್ಟವರಲ್ಲ, ಕರೆಕ್ಟ್ ಆಗುತ್ತೆ. ಇವತ್ತು ಹೋಗಿ ತೆಗೆಸ್ಕೊಬರ್ಬೇಕು.
ಇವೆಲ್ಲ ಪಾನಿ ಹೊರಗಿರ್ತೀಯಾ?
ಹ್ಞೂ, ಇಡು ಅಲ್ಲಯ್ಯ, ಎಲ್ಲ ಪಾತ್ರೆ ಎಲ್ಲ ಅಲ್ಲೇ ಇಟ್ಟಿದ್ದೀನಲ್ಲ. ಇವತ್ತು ಬೇಜಾರೂ ಆಯ್ತೈತಲ್ವ ನಮ್ಮ? ಏನವ ಬಂದೆ ಬಂದೆ. ಯಾವುದು ಅಮ್ಮ ಕಣ್ಣಿಂದ?
ಹಾಂ, ಈ ಟ್ಯಾಬ್ಲೆಟ್ಗಳು ಇವೆಲ್ಲ ಇವೆಲ್ಲ ಒಂದೇನೆ.
ಹಾಂ, ಯಾವಾಗ ಕುಡಿಯೋದು?
ಇದು ಬೆಳಗ್ಗೆ ರಾತ್ರಿ ಊಟ ಆದಮೇಲೆ ಇವು ಆಯಿತಾ.
ಊಟ ಆದಮೇಲೆ. ಹಾಂ ಹಾಂ,
ಇದು ಮಧ್ಯಾಹ್ನ ಊಟ ಆದಮೇಲೆ. ಇದು ವಿಟಮಿನ್ ಸಿ ಅಂತೆ.
ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗೋಕ್ಕೆ.
ವಿಟಮಿನ್ ಏನೋ ವಾಕಿಂಗ್ ವಿಟಮಿನ್ ಟ್ಯಾಬ್ಲೆಟ್ ಅಂತ ಇದು.
ಹಾಂ,
ಮಧ್ಯಾಹ್ನ ಮಾತ್ರ ಇದು.
ಈಗ ಮಧ್ಯಾಹ್ನ ಊಟ ಮಾಡಿ.
ಹಾಂ
ಅವಂದರೆ ಎಷ್ಟು ಎಷ್ಟು ಕೊಟ್ಟಿದ್ರೆ ಅಷ್ಟು ಖಾಲಿಯಾಗೋರ್ಗು ಮಾತ್ರ, ಮತ್ತೆ ತಾಣಂಗಿಲ್ಲ.
ಹಾಂ, ಇವು 10 ಇದೆ.
10 ದಿವಸ ಕೊಟ್ಟವ್ರಾ?
ಇದು 10 ದಿನ ಬರಬೇಕಂತೆ. ಮಧ್ಯಾಹ್ನ ಬರೀ ಒನ್ ಟೈಮ್ ಅಷ್ಟೇ ಇದು.
ಅದರೊಳಕ್ಕೆ ಹಾಕ್ಬಿಡು. ಇದು ಬೆಳಿಗ್ಗೆ ರಾತ್ರಿ ತಿಂಡಿ ಊಟ ಆದಮೇಲೆ.
ಎಲ್ಲ ಊಟಕ್ಕಿಂತ ಮುಂಚೆ ಯಾವುದು ಬರಲ್ಲ ಬಿಡು.
ಹಾಂ ಹಾಂ, ಏನಿವು
ಇದು ಮಧ್ಯಾಹ್ನ ಊಟ ಆದಮೇಲೆ.
ಇದು
ಇದು ಸಿರಪ್ಪು, ಡ್ರಾಪ್ಸು ಕಣ್ಣಿಗೆ.
ಹಾಂ,
ಬರೀ ಯಾವ ಕಣ್ಣು ಆಪ್ರೇಷನ್ ಆಗಿದೆಯೋ ಆ ಕಣ್ಣಿಗೆ ಮಾತ್ರ ಇವು.
ಇದು
ಇದು ಕ್ಲಾತು.
ಓ, ಇದು ಕ್ಲಾತು. ಓಕೆ, ಅಂದರೆ ಇದು ಡ್ರಾಪ್ಸ್ ಬಿಟ್ಟಾಗ ಒರೆಸ್ಕೊಳಕ್ಕೆ ಕ್ಲಾತ್ ಅದು.
ಹ್ಞೂ ನೋಡಿ ಇಲ್ಲೇ ಬರ್ದವ್ರೆ.
ಹಾಂ
4 ಸಲ ಹಾಕಬೇಕು.
ಹಾಂ,
8 ಗಂಟೆ, 12 ಗಂಟೆ, 4 ಗಂಟೆ, 8 ಗಂಟೆ.
ಮತ್ತೆ ರಾತ್ರಿ 8 ಗಂಟೆ.
ಆಯಿತಾ?
ಹಾಂ,
ಇದು 1 2 3 4 5 6 ಸಲ ಹಾಕ್ಬೇಕಿದು.
ಒಂದು ದಿನಕ್ಕೆ 8, 12, 2, 4, 6, 8, 2 ಅವರ್ 2 ಅವರ್ಗೆ.
ಹಾಂ, ಗ್ಯಾಪ್ ಬಿಟ್ಟು ಆಯಿತಾ?
ಹಾಂ, ಈ ರೈಟ್ ಸೈಡ್ ಲೆಫ್ಟ್ ಸೈಡಿಗೆ ಮಾಡೋ ಆಪ್ರೇಷನ್ ಮಾಡೋರಲ್ಲ ಅದಕ್ಕೆ ಮಾತ್ರ.
ಹಾಂ, ಲೆಫ್ಟ್ ಸೈಡಿಗೆ ಮಾತ್ರ. ಇದು ಬರೀ ನೈಟ್ ಮಾತ್ರ, 1 ಡ್ರಾಪ್ ಅಷ್ಟೆ.
ಅದು ಕಣ್ಣಿಗೆಯಾ?
ಎಲ್ಲ ಕಣ್ಣಿಗೆ.
ಅಲ್ಲೇ ಮಲ್ಕೋಬೇಕಾರೆ.
ಹ್ಞೂ, ಇದು ನೈಟ್ ಮಾತ್ರ. ಈಗ ಈ 3 ನೈಟ್ ಹಾಕ್ತೀಯ, ಆಯಿತಾ?
ಹಾಂ ಹಾಂ
ಈಗ ಇದು ಹಾಕು.
ಹಾಂ
ಇದು ಹಾಕಿದ್ದು ಒಂದು 5 ನಿಮಿಷ, ಒಂದು 10 ನಿಮಿಷ ಬಿಟ್ಬಿಡು.
ಹಾಂ
ಆಮೇಲೆ ಇದನ್ನು ಹಾಕು.
ಹಾಂ ಹಾಂ, ಮಲ್ಕೋಬೇಕಾದ್ರೆ ಅದನ್ನು ಹಾಕ್ತೀನಿ.
ಆಮೇಲೆ ಇದೊಂದು 10 ನಿಮಿಷ ಬಿಟ್ಬಿಡು. ಆಮೇಲೆ ಇದನ್ನು ಹಾಕು. ಅಷ್ಟೆ.
ಮಾತ್ರೆ ಮಾತ್ರ ಅವೆರಡು. ಇದೇ ನೀವು ಇವು
ಯಾವುದು ಅದು ಕಿವಿದು
ತೆಗೀರಿ, ಅದನ್ನು ನೋಡೋಣ. ನೋಡಿ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ರು.
ಬಿಡು, ಅದು
ಇದಿಷ್ಟ ಆಯಿತು ಬಾಕ್ಸ್ ನನಗೆ. ಇದು ಎಷ್ಟು ಚೆನ್ನಾಗಿ ಕೊಟ್ಟರು ನೋಡು, ಕಾಣಿಸೋದೇ ಇಲ್ಲ.
ಬಿಚ್ಚಿಟ್ಟು ಮಲ್ಕೋಬೇಕು.
ಹ್ಞೂ, ಬಿಚ್ಚಿಟ್ಟು ಮಲ್ಕೋಬೇಕು. ಆದರೆ ಕಿವಿಗೆ ಇದು ಹಾಕೋರೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಸ್ಮಾರ್ಟ್ ಆಗೈತೆ. ಕೆಲವ್ರದ್ದು ಬೇರೆದು ಇದನ್ನು ದಪ್ಪ ಕೊಟ್ಟಿರ್ತಾರೆ ಸೂಜಿ ಥರದ್ದು.
ಇದ್ದು ಅದಕ್ಕೆ ಬೇಡ ಅಷ್ಟಪ್ಪ ಏನು ಮಾಡೋಕ್ಕೆ ಅಂತ ಹೇಳಿ ಇವರು ಮತ್ತೆ ಈಗ ಈ ಜಯಕ್ಕನ ಕಡೆಯಿಂದ ಅದು ಕೊಟ್ಟಿರೋದು ಜಾಸ್ತಿ.
ಹಾಂ ಹಾಂ, ಜಯ ಒಂದು ಸ್ವಲ್ಪ ಇದು ಥರ ಕಾಣುತ್ತೆ, ನೀನು ಕಾಣಿಸೋದೇ ಇಲ್ಲ ಕಿವಿಗೆ ಹಾಕಿರೋದು. ನೋಡಿ, ಪರವಾಗಿಲ್ಲ, ನೀನು ಹಾಕೊಂಡಿದ್ಯಾ ಅಂತಲೇ ಯಾರು ಗೊತ್ತು ಮಾಡಲ್ಲ ಬಿಡು, ಚೆನ್ನಾಗೈತಿ. ಈ ಕಣ್ಣಿಂದ ರೆಡಿ ಆಯಿತಾ, ಕಿವಿದು ರೆಡಿ ಆಯಿತಾ? ಇಷ್ಟೊಂದು ಮಾತ್ರೆಗಳು ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಕೊಟ್ಟವ್ರು ಮದುವೆಗೆಲ್ಲ, ಗಿಫ್ಟ್ ಬಾಕ್ಸ್ ಥರ. ಅದು
ಕ್ಲೀನ್ ಮಾಡ್ಕೊಳಕ್ಕೆ
ಕ್ಲಾತಾ? ಓ, ಬ್ರಷ್ಷು ಹೇಳ್ಕೊಟ್ಟವ್ರು ಹೆಂಗೆ ಹೆಂಗೆ ಕ್ಲೀನ್ ಮಾಡೋದು ಅಂತ.
ಕ್ಲಾತು, ಬ್ರಷ್ಷು ನಾರ್ಮಲಾಗಿ ಒರೆಸ್ಕೊಳಕ್ಕೆ ಅಷ್ಟೇ, ಕ್ಲೀನ್ ಮಾಡಿಕೊಂಡು.
ಹಾಂ
ಇದು ಅದಕ್ಕೆ ಇದು ಕಿವಿಲಿ ನಮ್ಮ ಗುಕ್ಕೆ ಎಲ್ಲ ತುಂಬ್ಕೊಂಡಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋಕ್ಕೆ.
ಹಾಂ ಹಾಂ
ಅವರು ಒಂದು ಸ್ವಲ್ಪ ದಿನ ಆದಮೇಲೆ, ಒಂದು 3 ತಿಂಗಳು 4 ತಿಂಗಳು ಆದಮೇಲೆ ಅದೇನಾದರೂ ನಿಂಗೆ ಕೇಳ್ಸೋದು ಕಡಿಮೆ ಆದರೆ ಅಲ್ಲಿಗೆ ತೊಗೊಂಡೋದ್ರೆ ಅವರೇ ನೀಟಾಗಿ ಕ್ಲೀನ್ ಮಾಡಿ ಚೇಂಜ್ ಮಾಡಿಕೊಡ್ತಾರಂತೆ.
ಹಾಂ ಹಾಂ ಹಾಂ, Okay okay.
ಎರಡರಲ್ಲೂ ಈ ಥರದ್ದು ಒಂದೊಂದು ಐತೆ.
ಹಾಂ,
ಗುದ್ಲಿ ಮಚ್ಚು ಎಲ್ಲ ಐತೆ ಚುಚ್ಚಕ್ಕೆಲ್ಲ.
ಚೆನ್ನಾಯ್ತು. ಇದು ಬಿದ್ದರೆ ಇದ್ರೊಳಗೆ ಹಾಕಿಡೋದು, ಹೀರ್ಕೊಳತ್ತೆ.
ಹ್ಞೂ
ಇವು ನೈಟ್ ಮಲ್ಕೋಬೇಕಾದ್ರೆ ಬಾಕ್ಸ್ ಒಳಗೆ ಹಾಕಿಟ್ಬಿಟ್ಟು ಮಲ್ಕೊಳೋದು, ಅದು ಕ್ಲೀನ್ ಮಾಡೋದು.
ಹ್ಞೂ ಹ್ಞೂ
ಕಿವಿದ ಬಂದ್ಲು ಎಲ್ಲಿ ಅಂತ ಎಲ್ಲ ನೋಡ್ಬಿಟ್ಟು ಏನೇ ಎಲ್ಲೆಲ್ಲೋ ಜುಟ್ಟು ಹಾಕೊಳ್ಳಲು.
ಅವೆಲ್ಲವಾ ಅಜ್ಜಿ ಕಣವ, ಕಣ್ಣಿಂದು ಕಿವಿದು ಇದೆಲ್ಲ ಮೆಡಿಷನ್ನು ಕಣ್ಣಿಂದು. ಹಾಂ, ಓಹೋ, ಇದನ್ನೇ ಹೇಳ್ಕೊಡೋ ನೀನು.
ಯಾರಿಗೆ ಯಾರು ನೀನು ಅನ್ಕೊಂಡು ಏನೋ ಅನ್ಕೊಂತೀವಿ ತೀವ್ರ ನೀನು ಅನ್ಕೊಂಡ.
ಇದು ಇದು ಶೆಲ್ಲು ನೋಡಿ, ಎಷ್ಟೊಂದು ಐಟಮ್ ಅವೆ. ಕಿವಿದು, ಸ್ಪೀಕರ್ ಮತ್ತು ಕಣ್ಣಿಂದೆಲ್ಲ ಕ್ಲಿಯರ್ ಐತೆ ನಮ್ಮಮ್ಮಂದು ಅಲ್ವಾ ನಚರಿ ಅಜ್ಜಿದು? ಹಾಂ ಸರಿ, ಅಜ್ಜಿ ಹಾಕತ್ತೆ, ಚಲ್ಬೇಡಿ ಅಮ್ಮಮ್ಮ. ನೀನು ಬಿಡಮ್ಮ, ಧೂಳು ಬಿಡು ನೀನು.
ಸಾಕು ಸಾಕು ಸಾಕು.
ಸಾಕಣವ, ಅದಕ್ಕೆ ಹಾಕವ, ಅದಕ್ಕೆ ಹಾಕೋಗವ.
ಅದಕ್ಕೆ ನೀರು ಇಕ್ಕಿಬೇಕು.
ಬಾನಿ ಉಯ್ದಿದ್ದೀನಿ.
ಸಾಲಕ್ಕಿಲ್ಲ.
ಮುಕ್ಕಾಲು ಹಸಿ ಐತೆ, ಅಲ್ಲಿ ಉಯ್ತೀನಿ, ಎತ್ಕೆ ಬರೋಕ್ಕಾಗಲ್ಲ ಆಮೇಲೆ. ಫುಲ್ ಹಾಕವ.
ತಗೋ ಕರಿಗೆ ಒಂಚೂರು.
ಹಾಂ, ಇದಕ್ಕೂ ಜಾಸ್ತಿ ಹಾಕೊಳ್ತಾಗ. ಇದು ಕರಿಗೆ, ಅದು ಹಸಿಗೆ. ನಡಿ, ಇಟ್ಕೊಬತ್ತೀನಿ, ಕೊಡವ ಇದನ್ನ ನೀವಿಬ್ರುವೇ. ಓ, ಅಜ್ಜಿ ಮೊಮ್ಮಗಳದ್ದು ಮ್ಯಾಚಿಂಗ್ ಮ್ಯಾಚಿಂಗು. ಒಂದು ಹಸ ಬೇರೆ ಹೋಯ್ತು, ಇನ್ನೊಂದು ಹಸ ಒಂದು ಕರ.
ಅಮ್ಮ, ನೀರಾಯ್ತಾ?
ಏನವ?
ನೀರು.
ನೀರೇ ನೀನು ಹಾಕ್ಬೇಡ, ನಾನು ಹಾಕ್ತೀನಿ. ಅಜ್ಜಿ ನೀನು ನಿಧಾನಕ್ಕೆ ನಡ್ಕೊಂಡು ಹೋಗಿ.
ನಾನು ನೀರ.
ಬೇಡ, ಇಲ್ಲ ನಂಗೆ ಇಟ್ಕೊಳಕ್ಕಾಗಲ್ಲ ಮುದ್ದು. ಬನ್ನಿ ನೀವು, ನಡೀರಿ, ನಾನು ಇಟ್ಕೊಬತ್ತೀನಿ ಎರಡು ಬಕೆಟ್ನುವೆ.
ಅಜ್ಜಿ, ನೀರ್ ಹಾಕ್ತೀನಿ.
ಬೇಡಪ್ಪ.
ನೀ ಸಮಯ ಕುಡಿಯಕಲ್ಲ.
ಉಯ್, ಇದು ಕುಯ್ ಬಾ.
ಇದಕ್ಕೆ ಹಾಕು.
ಸಾಕು ಬಾ.
ಹ್ಞೂ, ಸಾಕು, ನಡೀರಿ ನಡೀರಿ, ನಾನು ಇಟ್ಕೊಬತ್ತೀನಿ. ಹಸಿ ಬಾನೆ ಕುಡಿಸ್ತಾ ಇದೀವಿ. ಇದನ್ನು ಗುರುವಾರ ಬಂದು ಹೊಡ್ಕೊಳ್ತಾರೆ. ಈಗ ಅಲಂಕಾರ ಐತೆ. ಕುಡಿತಾ ಇರ ನೀನು, ಬಂದೆ ತೊಳೆ, ನೀನು ಕುಡಿ. ಕುಡಿಯಲೇ ನೋಡೋದು, ಕುಡಿತೈತಲ್ಲ, ಕುಡ್ದಾಕಿ ಬಂತು. ಅಯ್ಯ ಕುಡಿಯೇ, ರೂಢಿ ಆಗ್ಬೇಕು ನೀನು, ಕುಡಿ. ನೀನು ಒಬ್ಬಳೇ ಇರೋದಿನ್ಮೇಲೆ ನಮ್ಮ ಮನೇಲಿ. ಕುಡಿ ಕುಡಿಯೇ. ಬಾನಿ ಕುಡಿಬೇಕು ಕಣವ, ಇದು ಬಾನಿನೇ ಕುಡಿಯಲ್ಲ ಗೈಸ್. ಬರೀ ಹಿಂಡಿ ಬೂಸ ಕುಡ್ದು ಕುಡ್ದು ರೂಢಿಯಾಗಿ ಅದಕ್ಕೆ ಇವಾಗ ಬಾನಿ ರೂಢಿ ಮಾಡ್ತಿದ್ವಿ, ಬಾನಿ ಕುಡಿತಾ ಇಲ್ಲ. ಕುಡಿಯವ ನೋಡ, ಖಾಲಿ ಮಾಡ್ತಲೆ ಅದು ಒಂದು ಬಕೆಟ. ಕುಡಿ, ಫಸ್ಟ್ ಕುಡಿ, ಟೇಸ್ಟ್ ನೋಡು. ಉಪ್ಪು ಹಾಕಿದ್ದೀನಿ, ಕುಡಿ. ಕುಡಿಯವ, ಅಯ್ಯ ಕುಡಿಯೇ. ನಿನಗೆ ಬಾನಿ ಕುಡ್ಸಿ ರೂಢಿ ಮಾಡಬೇಕಿತ್ತು, ದೊಡ್ಡಳಾಗಿಲ್ವ ನೀನು? ಕುಡಿ. ಅಲ್ಲೇ ಇರು ಚಳಿ, ಅಲ್ಲೇ ಇರು. ಬವ್ವ ಕುಡಿತಾ ಇಲ್ಲ, ಅಜ್ಜಿ ಕರ ಕುಡಿತಾ ಇಲ್ವಂತೆ ಅನ್ನೋ.
ಅಜ್ಜಿ,
ಇದು ಕುಡಿತಾ ಇಲ್ಲ. ಕುಡಿ, ಕುಡಿಯೇ ಕುಡಿಯೇ. ಬಿಡು. ನಡಿಯವ್ವ.
ಸರಿ ಕೊಡು.
ಇದು ಕುಡ್ದಾಯ್ತು.